ಎಷ್ಟೋ ಜನ ಹೇಳ್ತಾರೆ, ಗುರುಜಿ ನಾವು ತಿರುಪತಿಗೆ ಹೋಗ್ಬೇಕಾಗಿತ್ತು, ಹೋಗ್ಲಿಕ್ಕಾಗ್ಲಿಲ್ಲ. ಅಯ್ಯೋ ನಾವು ಶಿರಡಿಗೆ ಹೋಗ್ಬೇಕಾಗಿತ್ತು, ಹೋಗಕ್ಕಾಗ್ಲಿಲ್ಲ. ಅವ್ರಿಗೇನೂ ಕಡಿಮೆ ಇಲ್ಲ, ಬರೀ ಬಂಗಾರಗಳನ್ನ ಮೈ ತುಂಬ ಹಾಕೊಂಡಿರ್ತಾರೆ. ನಾವು ನೂರಾರು ಕೋಟಿಗೆ ಬದುಕ್ತೀವಿ, ಸಾವಿರಾರು ಕೋಟಿಗೆ ಬದುಕ್ತೀವಿ, ಆದ್ರೂ ಕೂಡ ಭಗವಂತ ಯಾಕೋ ನಮಗೆ ದರ್ಶನ ಕೊಡ್ತಾ ಇಲ್ಲ. ಎಷ್ಟೋ ಜನ ನಮ್ಮ ಹತ್ರ ಬಂದಾಗ್ಲೂ ಕೇಳ್ತಾರೆ, ನಾವು ಶಿರಡಿಗೆ ಎಷ್ಟೋ ಸಲ ಟ್ರೈನ್ ಟಿಕೆಟ್ ಬುಕ್ ಮಾಡಿದ್ವಿ, ಫ್ಲೈಟಲ್ಲಿ ಬುಕ್ ಮಾಡಿದ್ವಿ, ಯಾಕೋ ನೋಡಿ ಹೋಗಕ್ಕೆ ಆಗ್ತಾ ಇಲ್ಲ, ಕ್ಯಾನ್ಸಲೇ ಆಗ್ತಾ ಇದೆ, ಕ್ಯಾನ್ಸಲೇ ಆಗ್ತಾ ಇದೆ. ಅದು ನಿನಗೆ railway master, station master cancel ಮಾಡಿರ್ತಕ್ಕಂಥದ್ದಲ್ಲ, ಅಥವಾ ಫ್ಲೈಟ್ನ ಅಧಿಕಾರಿಗಳು ಕ್ಯಾನ್ಸಲ್ ಮಾಡಿರ್ತಕ್ಕಂಥದ್ದಲ್ಲ. ಅದನ್ನು ಕ್ಯಾನ್ಸಲ್ ಮಾಡಿರ್ತಕ್ಕಂಥದ್ದು ಒಬ್ಬ ಗುರು. ಯಾತಕ್ಕೆ ಕ್ಯಾನ್ಸಲ್ ಮಾಡಿರ್ತಾನೆ ಅಂತಂದ್ರೆ, ನಾನ್ ಟಿಕೆಟ್ ಬುಕ್ ಮಾಡಿದೆ ಅಂತ ಹೇಳಿರ್ತೀಯಲ್ಲ, ಅದರಲ್ಲಿ ಅವ್ನು ನಿನಗೆ ಕ್ಯಾನ್ಸಲ್ ಮಾಡಿರ್ತಾನೆ. ನಾನು ನನ್ನೊಡನೆ ನನ್ನ ಜನಗಳನ್ನೆಲ್ಲ ಕರ್ಕೊಂಡು ಹೋಗ್ತಾ ಇದ್ದೀನಿ ಅಂತಿರ್ತಾರಲ್ಲ, ಅದಕ್ಕೆ ಭಗವಂತ ಕ್ಯಾನ್ಸಲ್ ಅನ್ನ ಮಾಡಿರ್ತಾನೆ. ಹಾಗಿದ್ಮೇಲೆ ಏನ್ ಹೇಳ್ಬೇಕು? ಭಗವಂತ ನೀನು ಕೊಟ್ಟಂತ ಸಮಯದಲ್ಲಿ, ನೀನ್ ನಿರ್ಧಾರ ಮಾಡಿದಂಥ ಸ್ಥಳದಲ್ಲಿ, ನೀನು ಅನುಗ್ರಹ ಮಾಡಿದಂಥ ದಿನವೇ ನಾನು ನಿನ್ನ ಸ್ಥಳಕ್ಕೆ ಬರ್ತೀನಿ ಅಂತ ಹೇಳ್ಬಿಟ್ರೆ ಸಾಕು, ನಾಳೆ ಬೆಳಗಿನ ಆ ಕ್ಷೇತ್ರಕ್ಕೆ ನಿಮಗೆ ದರ್ಶನವನ್ನು ಕೊಡ್ತಾನೆ.